ಹಾಯ್ ಹಲೋ ನಮಸ್ಕಾರ, ಕನ್ನಡ ಸೀರಿಯಲ್ಸ್ ಅಡ್ಡಾಗೆ ಸ್ವಾಗತ ಸುಸ್ವಾಗತ. ಅಂದಾಗೆ ಆಸೆ ಸೀರಿಯಲ್ನ ಇವತ್ತಿನ ಸಂಚಿಕೆ ಅಂದರೆ ಗುರುವಾರದ ಸಂಚಿಕೆನಲ್ಲಿ ಏನಾಗುತ್ತೆ ಅಂತ ನೋಡೋಣ. ಮೊದಲಿಗೆ ಕರೆಂಟ್ ಹೋಗಿರುತ್ತೆ ಮನೆಯಲ್ಲಿ. ಆಗ ಶಾಂತಿ ಏನಾಯಿತು ಅಂತ ಹೇಳ್ಬಿಟ್ಟು ಫೇಸ್ ಪ್ಯಾಕ್ ಹಾಕ್ಕೊಂಡಿದ್ದು ಮುಖದಲ್ಲೇ ಬಂದಿರ್ತಾಳೆ. ಆವಾಗ ನೋಡಿ ಅದನ್ನು ಎಲ್ಲರೂ ಎದುರುಕೊಳ್ತಾ ಇರ್ತಾರೆ, ಕಿರ್ಚಾಡ್ತಾ ಇರ್ತಾರೆ. ಆಗ ರಂಗನಾಥ್ ಅವರು ಬರ್ತಾರೆ. ಲೇ ಯಾಕ್ರೋ ಹಿಂಗೆ ಕಿರ್ಚ್ತಾ ಇದ್ದೀರಾ, ಏನಾಗಿದೆ ನಿಮಗೆಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಸೂರ್ಯ ಅಪ್ಪ ಅಪ್ಪ ನೋಡಿಲಿ ದೆವ್ವ ಬಂದಿದೆ ಅಂತ ಹೇಳ್ತಾನೆ. ಆಗ ರಂಗನಾಥ್ ಅವರು ಶಾಂತಿಗೆ ಲೇ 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 ಮಲ್ಕೊಳ್ಳೋಕೆ ಮುಂಚೆನೇ ಬಡ್ಕೊಂಡೆ ನಿನಗೆ, ಮುಖ ತೊಳ್ಕೊಂಡು ಮಲ್ಕೋ, ಇಲ್ಲ ಅಂತಂದರೆ ಮಕ್ಳುಗಳೆಲ್ಲ ಎದ್ರುಕೊಳ್ತವೆ ಅಂತ, ನೋಡು ಎಂಥ ಅವತಾರ ನಿಂದು ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಬೈತಾ ಇರ್ತಾರೆ. ಆಗ ನೆಕ್ಸ್ಟ್ ರೋಹಿಣಿ ಇವಾಗೆ ಕರೆಂಟ್ ತೆಗ್ದಿದ್ದಾರೆ ಅಂತ ಹೇಳಿದಾಗ ಶಾಂತಿ ರೀ ಕರೆಕ್ಟಾಗಿ ಲೈಟ್ ಬಿಲ್ ಕಟ್ ಬಂದಿದ್ದೀರಾ ಅಂತ ಹೇಳಿ ಕೇಳ್ತಾಳೆ. ಆಗ ರಂಗನಾಥ್ ಅವರು ಹೌದು ನಾನೇ ನನ್ನ ಕೈಯಾರೆ ಹೋಗಿ ಕಟ್ ಬಂದಿದ್ದೀನಿ ಅಂತ ಹೇಳ್ತಾನೆ. ಆಗ ಸೂರ್ಯ ಹಾಗಾದರೆ ಫ್ಯೂಸ್ ಹೋಗಿರುತ್ತೆ ಅನಿಸುತ್ತೆ, ಬಾರೋ ಚೆಕ್ ಮಾಡೋಣ ರವಿ ಅಂತ ಹೇಳ್ಬಿಟ್ಟು ರವಿನ ಕರ್ಕೊಂಡು ಹೋಗ್ತಾನೆ. ನೆಕ್ಸ್ಟ್ ಸೂರ್ಯ ಅಲ್ಲೇ ರವಿ ನೀನು ದೂರ ನಿಂತ್ಕೊಳ್ಳೋ, ನಾನೇ ಮುಟ್ತೀನಿ, ಯಾಕೆಂದರೆ ನಿನಗೆ ಹೊಸ್ದಾಗಿ ಮದುವೆ ಆಗಿದೆ ಅಂತ ಹೇಳ್ತಾನೆ. ಆಗ ರವಿ ಹುಷಾರ್ ಕಣೋ ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ನೋಡಿದಾಗ ಅದು ಉಲ್ಟಾ ಆಗಿರುತ್ತೆ, ಅದನ್ನು ಸರಿ ಮಾಡಿಬಿಟ್ಟು ಬರ್ತಾರೆ. ರಂಗನಾಥ್ ಅವ್ರು ಕೇಳ್ತಾರೆ ಏನಾಗಿತ್ತಪ್ಪ ಅಂತ ಹೇಳ್ಬಿಟ್ಟು. ಆಗ ಸೂರ್ಯ ಟ್ರಿಪ್ ಆಗಿತ್ತಪ್ಪ ಅಂತ ಹೇಳ್ತಾನೆ. ಆಗ ರವಿ ಇನ್ನೇನು ಕರೆಂಟ್ ಬಂತಲ್ಲ ಎಲ್ಲರೂ ಹೋಗಿ ಮಲ್ಕೊಳ್ಳಿ ಅಂತ ಹೇಳ್ತಾನೆ. ನೆಕ್ಸ್ಟ್ ಮನೋಜ ಹೋಗ್ತಾ ಇರ್ತಾನೆ, ಅವನನ್ನು ಕರಿತಾಳೆ, ಅಯ್ಯೋ ಫಸ್ಟ್ ಹೋಗಿ ಮುಖ ತೊಳ್ಕೊ, ಇಲ್ಲ ಅಂತಂದರೆ ಬೆಳಗ್ಗೆ ಗಾಳಿ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನನಗೆ ತಾಯ್ತ ಕಟ್ಟಿಸ್ಬೇಕಾಗುತ್ತೆ, ಹಾಗಿದೆಯಾ ಹಾಗೆ ಕಾಣ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಅಲ್ಲಿಂದ ಅವನು ಹೊರಟೋಗ್ತಾನೆ. ಆಗ ಶಾಂತಿ ಹೇಳ್ತಾಳೆ, ರೋಹಿಣಿ ಇದನ್ನ ಹಾಕೊಂಡ್ರೆ ಮುಖ ಪಳಪಳ ಅಂತ ಹೊಳೆಯುತ್ತೆ ಅಂತ ಹೇಳಿದ್ಲು ಅಂತ ಹೇಳ್ಬಿಟ್ಟು. ಆಗ ಮನೋಜು ನೀನಾ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ ರಂಗನಾಥ್ ಅವರು ರೋಹಿಣಿಗೆ ಕೈ ಮುಗಿದ್ಬಿಟ್ಟು ಇದೆಲ್ಲ ನೀನು ಹೇಳ್ತಿದ್ಯಲ್ಲಮ್ಮ ಅಂತ ಹೇಳಿದಾಗ ರೋಹಿಣಿ ತಲೆ ತಗ್ಗಿಸ್ತಾಳೆ. ನೆಕ್ಸ್ಟು ರಂಗನಾಥ್ ಅವರು ಶಾಂತಿಗೆ ಬೂತ್ ಬಂಗ್ಲೆನಲ್ಲಿರೋ ದೆವ್ವ ಥರ ಇದೆಯಾ, ಫಸ್ಟ್ ಹೋಗಿ ಮುಖ ತೊಳ್ಕೊಳ್ಳಿ ಅಂತ ಹೇಳ್ಬಿಟ್ಟು ಬೈದು ಹೋಗ್ತಾರೆ. ಎಲ್ಲರೂ ಹೋದ ನಂತರ ಶಾಂತಿ ಒಬ್ಳೆ ಕೂತ್ಕೊಂಡು ನಾನು ಬೆಳಗ್ಗೆ ಚೆನ್ನಾಗಿ ಕಾಣ್ತೀನಲ್ಲ ಅಂತ ಎಲ್ಲರಿಗೂ ಹೊಟ್ಟೆ ಉರಿ, ನೋಡ್ತಾ ಇರಿ ಬೆಳಗ್ಗೆ ನಾನು ಹೆಂಗೆ ಕಾಣ್ತೀನಿ ಅಂತ ಹೇಳ್ಬಿಟ್ಟು ಅವಳಿಗೆ ಅವಳೆ ಮಾತಾಡ್ಕೊಂಡು ಕೂತ್ಕೊಂಡಿರ್ತಾಳೆ. ನೆಕ್ಸ್ಟು ಬೆಳಗ್ಗೆ ಸೂರ್ಯ ಹಾಗೆ ಮೀನಾ ಮಾರ್ಕೆಟ್ಗೆ ಹೋಗ್ತಾ ಇರ್ತಾರೆ ಹೂ ತರಲಿಕ್ಕೆ ಅಂತ ಹೇಳ್ಬಿಟ್ಟು. ಆಗ ಮೀನಾ ಸ್ವಲ್ಪ ಬೇಗ ಹೋಗ್ಬಾರ್ದಾ ಅಂತ ಹೇಳ್ತಾಳೆ. ಆಗ ಸೂರ್ಯ ಸುತ್ತ CCTVಗಳಿದೆ, ನೋಡಿದ್ರೆ ಹಾಕೊಂಡು ಜಡ್ಜ್ಬಿಡ್ತಾರೆ ಫೈನ್ ಅಷ್ಟೇನೆ ಅಂತ ಹೇಳ್ತಾನೆ. ನೆಕ್ಸ್ಟ್ ಮೀನಾ ಆಟೋಯಿಂದ ಇಳಿದ್ಬಿಟ್ಟು ನೀವು ಇಲ್ಲೇ ಇರಿ, ನಾನು ಹೂ ತೊಗೊಂಡು ಬರ್ತೀನಿ ಅಂತ ಹೇಳ್ತಾಳೆ. ಆಗ ಸೂರ್ಯ ಮೀನಮ್ಮ ನೋಡಿದ್ಯಾ ಈ ರೋಡು ಆಗಮ ಸಂಧಿ ಲೋಪ ಸಂಧಿ ಸವರ್ಣ ದೀರ್ಘ ಸಂಧಿಗಿನ್ನ ಚಿಕ್ಕದಾಗಿದೆ, ಪೊಲೀಸ್ ಬಂದು ಫೈನ್ ಹಾಕ್ತಾರೆ ಇಲ್ಲೇ ನಿಲ್ಸಿದ್ರೆ ಅಂತ ಹೇಳಿದಾಗ ಮೀನಾ ಹಾಗೇನಿಲ್ಲ, ನಾನು ಮುಂಚೆ ಬರ್ತಿದ್ನಲ್ಲ, ಎಷ್ಟು ದೊಡ್ಡ ದೊಡ್ಡ ಗಾಡಿಗಳು ನಿಂತ್ಕೊಂತ ಇತ್ತು, ಆದ್ರೂ ಯಾರೂ ಬರ್ತಾ ಇರಲಿಲ್ಲ, ಹೂವು ಎಷ್ಟೊಂದು ಭಾರ ಇರುತ್ತೆ, ನೀವೆಲ್ಲೋ ತಗೊಂಡೋಗಿ ಆಟೋನ ನಿಲ್ಸಿದ್ರೆ ನಾನು ಹೇಗೆ ತೊಗೊಂಬರ್ಲಿ ಅಂತ ಹೇಳ್ತಾಳೆ. ಆಗ ಸೂರ್ಯ ಅಲ್ಲಿಂದ ಎತ್ಕೊಂಬರಕ್ಕೆ ಯಾರೂ ಇಲ್ವಾ ಅಂತ ಹೇಳಿದಾಗ ಇರ್ತಾರೆ, ಅವ್ರಿಗೂ ಕೂಡ ಭಾರ ಆಗುತ್ತೆ ಅಲ್ವಾ, ಏನಾಗಲ್ಲ ಯಾರೂ ಬರಲ್ಲ, ಸ್ವಲ್ಪ ಹೊತ್ತು ಇಲ್ಲೇ ನಿಂತಿರಿ ನಾನು ಹೋಗಿ ಹೂ ತಗೊಬರ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾಳೆ. ನೆಕ್ಸ್ಟು ಸೂರ್ಯ ಯಾರ್ದೋ ಜೊತೆ ಮಾತಾಡ್ತಾ ಇರ್ತಾನೆ. ಆಗ ಸರ್ಕಲ್ ಇನ್ಸ್ಪೆಕ್ಟ್ರು ಬಂದು ಯಾರದ್ರಿ ಗಾಡಿ ಇದು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆಗ ಸೂರ್ಯ ಸರ್ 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 ನಂದೇ ಸರ್ ನಂದೇ ಸರ್, ಈಗಷ್ಟೇ ತಂದು ನಿಲ್ಲಿಸ್ದೆ ಸರ್ ಅಂತ ಹೇಳ್ತಾನೆ. ಆಗ ಸರಿ ಅದೆಲ್ಲ ನನಗೆ ಗೊತ್ತಿಲ್ಲ, 500 rupees fine pay ಮಾಡಿ ಅಂತ ಹೇಳ್ತಾನೆ. ಆಗ ಸರ್ ಈಗ ತಾನೇ ಗಾಡಿ ತಂದಿದ್ದೀನಿ, ಟೀ ಕುಡಿಯೋದಕ್ಕೂ 5 ರೂಪಾಯಿ ದುಡ್ಡಿಲ್ಲ. ಆಗ ಇನ್ಸ್ಪೆಕ್ಟ್ರು ಸರಿ ಹಾಗಾದರೆ ಆಟೋನ ಪೊಲೀಸ್ ಸ್ಟೇಷನ್ ಹತ್ರ ಆಗಿರ್ತೀನಿ, ಫೈನ್ ಕಟ್ಬಿಟ್ಟು ತಗೊಂಡೋಗು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಮೀನಾ ಬರ್ತಾಳೆ. ಸರ್ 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 ನಾನೇ ಸರ್ ಹೇಳಿದ್ದು, ಅವ್ರದ್ದೇನು ತಪ್ಪಿಲ್ಲ ಅಂತ ಹೇಳ್ತಾಳೆ. ನೀವು ಪ್ಯಾಸೆಂಜರ್ ಹೇಳ್ತೀರಾ, ಆದರೆ ಡ್ರೈವರಿಗೆ ಜ್ಞಾನ ಬೇಕಲ್ವಾ ಅಂತ ಹೇಳ್ತಾನೆ. ಆಗ ಸೂರ್ಯ ನೋಡ್ದೆ ನಮ್ಮ ಬಡ್ಕೊಂತೀನಿ ನಿನಗೆ ಕೇಳಲ್ಲ ಮಾತು ನೀನು ಅಂತ ಹೇಳ್ತಾನೆ. ಆಗ ಲೋ ಏನಯ್ಯ ಹೆಂಡ್ತಿನ ಬೈದಂಗೆ ಬೈತಿದ್ಯಾ ಅಂತ ಹೇಳ್ಬಿಟ್ಟು ಸರ್ಕಲ್ ಇನ್ಸ್ಪೆಕ್ಟರ್ ಹೇಳ್ತಾನೆ.
ಆಗ ಸೂರ್ಯ ಅವಳು ನನ್ನ ಹೆಂಡ್ತಿನೇ ಸರ್ ಅಂತ ಹೇಳ್ತಾನೆ. ಅದು ಕಟ್ಕೊಂಡು ನನಗೇನಾಗಬೇಕು, ಸರಿ ಆಯಿತು ಫೈನ್ ಕಟ್ಟಿ ಅಂತ ಹೇಳ್ತಾನೆ. ಎಷ್ಟು ಸರ್ ಅಂತ ಹೇಳಿದಾಗ 500 ರೂಪಾಯಿ ಅಂತ ಹೇಳಿದಾಗ ಮೀನಾ, ಸರ್ 500 ರೂಪಾಯಿನಾ ಸರ್, ನಾನು ಬೆಳಗ್ಗೆಯಿಂದ ಹೂ ಕಟ್ಟಿ ಇವ್ರು ಆಟೋ ಓಡಿಸಿದ್ರು 200ರಿಂದ 300 ರೂಪಾಯಿ ಉಳ್ಸೋಕ್ಕಾಗಲ್ಲ ನಮಗೆ, 500 ರೂಪಾಯಿ ಅಂದರೆ ಹೇಗೆ ಸರ್? ಸರ್ ಒಂದು 50 ರೂಪಾಯಿ ಕೊಡ್ಲಾ? ನೋಡಮ್ಮ, ನಾನು ಗಣೇಶನ ಕಲೆಕ್ಷನಿಗೆ ಬಂದಿಲ್ಲ, ಫೈನ್ ಕಟ್ಟಬೇಕು ಕಟ್ಟಿ ಅಷ್ಟೇ ಅಂತ ಹೇಳ್ತಾನೆ. ನೆಕ್ಸ್ಟು 200 ರೂಪಾಯಿ ಮಾಡ್ಕೊಳ್ಳಿ ಸರ್, ನೋಡಿ ಸರ್ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡ್ತಾಳೆ. ಆಗ ಅವನು ಇನ್ಸ್ಪೆಕ್ಟ್ರು ದುಡ್ಡು ಇಸ್ಕೊಂಡು ಸರಿ ಆಯಿತು ಎತ್ತಿ ಗಾಡಿ ಇಲ್ಲಿಂದ ಅಂತ ಹೇಳ್ತಾನೆ. ಆಗ ಸೂರ್ಯ ಥೂ ಬೆಳಗ್ಗೆನೆ 500 ರೂಪಾಯಿ ಹೊಡೆಸ್ಕೊಂಡೋಯ್ತಲ್ಲಿ ಅಂತ ಹೇಳಿ ಹೂವಿನ ಬುಟ್ಟಿಗಳನ್ನೆಲ್ಲ ಅದರೊಳಗಡೆ ಇಟ್ಕೊಂಡು ಹೊರಡ್ತಾರೆ ಅಲ್ಲಿಂದ. ನೆಕ್ಸ್ಟ್ ಮೀನಾ ನನ್ಗೆ ಹೊಟ್ಟೆ ಹಶ್ವಾಗ್ತಿದೆ ಅಂತ ಹೇಳ್ತಾಳೆ. ಹಂಗಂತ ಹೂಗಳನ್ನ ಮುಕ್ಬಿಟ್ಟು ಆಮೇಲೆ ಕಮಿಟ್ಮೆಂಟ್ ಇದೆಯಮ್ಮ ಅಂತ ಹೇಳ್ತಾನೆ. ನಾನು ಹೂನ ತಿಂತೀನೋ ಇಲ್ವೋ, ಆದರೆ ಹೂವಂತ ಹುಡುಗಿ ಪ್ರಾಣ ತಿಂತಿದ್ದೀರಾ ನೀವು. ಅಲ್ಲಿ ಒಂದು ಜ್ಯೂಸ್ ಅಂಗಡಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ನಿಲ್ಲಿಸಿ ಆಟೋನ ಅಂತ ಹೇಳ್ತಾಳೆ. ಆಟೋಯಿಂದ ಇಳಿದು ಬನ್ನಿ ಟೀ ಕುಡಿಯೋಣ ಅಂತ ಹೇಳ್ತಾಳೆ. ಆಗ ಅವ್ನು ನನಗೆ ಬೇಡ ಅಂತ ಹೇಳ್ತಾನೆ ಸೂರ್ಯ. ಆಗ ಮೀನಾ, ಅಯ್ಯೋ ಬಾರಯ್ಯೋ, ನಿಮ್ಮ ಫ್ರೆಂಡ್ ಏನಾರು ಕುಡಿಯೋದಕ್ಕೆ ಕರೆದ್ರೆ ಹೋಗಲ್ವಾ ಅಂತ ಹೇಳ್ಬಿಟ್ಟು ಅವಳು ಟೀ ಅಂಗಡಿ ಹತ್ರ ಹೋಗ್ತಾಳೆ. ಹೋಗಿ ಅಣ್ಣ ಒಂದು ಟೀ ಹಾಗೆ ಒಂದು ಬನ್ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಅಯ್ಯೋ ಎಷ್ಟರಲ್ಲಿ ನಯ ಕರಿಬೇಕು, ಬಾರಯ್ಯ ಬೇಕಿದ್ರೆ ವೇಟಿಂಗ್ ಚಾರ್ಜ್ ಕೊಡ್ತೀನಿ ಅಂತ ಹೇಳ್ತಾಳೆ. ಆಗ ಟೀ ಅಂಗಡಿಯವನು, ರೀ ಬಂದ್ರಿ ರೀ, ಇಂಥ ಪ್ಯಾಸೆಂಜರ್ ಸಿಗೋದು ತುಂಬಾ ಕಷ್ಟ, ವೇಟಿಂಗ್ ಚಾರ್ಜ್ ಜೊತೆಗೆ ಟೀ ಕೂಡ ಕೊಡಿಸ್ತೀನಿ ಅಂತ ಹೇಳ್ತಿದ್ದಾರೆ, ಯಾಕಯ್ಯ ಬೇಡ ಅಂತಿದ್ಯಾ, ಬಾರಯ್ಯ ಸುಮ್ಮನೆ ಅಂತ ಹೇಳಿದಾಗ ಸೂರ್ಯ, ಓಹೋ ಏನಿದು ಗ್ಯಾಂಗ್ ಕಟ್ಕೊಂಡು ಜಗಳಕ್ಕೆ ಬರಂಗಿದ್ದಾಳೆ, ಹೋಗ್ಬಿಡೋದೇ ಒಳ್ಳೇದು ಅಂತ ಹೇಳ್ಬಿಟ್ಟು ಟೀ ಕುಡಿಲಿಕ್ಕೆ ಅಂತ ಹೇಳ್ಬಿಟ್ಟು ಅಂಗಡಿ ಹತ್ರ ಹೋಗ್ತಾನೆ. ನೆಕ್ಸ್ಟು ಮೀನಾ ಟೀನ ಕೊಡ್ತಾಳೆ ಸೂರ್ಯಗೆ. ಹಾಗೇನೆ ಬನ್ ಕೂಡ ಕೊಡೋಕೆ ಹೋಗ್ತಾಳೆ. ಆಗ ನನಗೆ ಬನ್ ಬೇಡ ಅಂತ ಹೇಳಿದಾಗ ಸುಮ್ಮನೆ ತಗೊಳ್ರಿ, ಬೆಳಗ್ಗೆಯಿಂದ ಹಸ್ಕೊಂಡಿದ್ದೀರಾ ಅಂತ ಹೇಳ್ತಾಳೆ. ಆಗ ಸುಮ್ಮನೆ ಬನ್ನಿಸ್ಕೊಂಡು ತಿಂತಾನೆ. ಆಗ ಅಂಗಡಿಯವನು, ಈ ಯಮ್ಮಂಗೆ ನಿನ್ನ ಮೇಲೆ ಎಷ್ಟು ಕಾಳಜಿನ, ಯಾವ ತಿಂತಿದ್ದು ಬಂದೇ ನೀನು ಕೊಟ್ಬಿಟ್ರು, ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ಅಂತ ಹೇಳ್ತಾನೆ. ಇವರು ಹೊರ್ನಾಡು ಅನ್ನಪೂರ್ಣೇಶ್ವರಿ ಅಲ್ಲ, ನಮ್ಮನಾಡು ಅನ್ನಪೂರ್ಣೇಶ್ವರಿ ಅಂತ ಹೇಳ್ತಾನೆ. ಆಗ ಅರ್ಥ ಆಗ್ಲಿಲ್ವಾ ಅಂತ ಕೇಳಿ, ಇಲ್ಲ ಇವರು ನಮ್ಮ ಹೆಂಡ್ರು ಅಂತ ಹೇಳ್ತಾನೆ. ಓ ಗಂಡ ಹೆಂಡ್ತಿ ಅಂತಂದರೆ ನಿಮ್ಮ ಥರ ಇರಬೇಕು ಅಂತ ಹೇಳ್ಬಿಟ್ಟು ಟೀ ಅಂಗಡಿಯವನು ಹೇಳ್ತಾನೆ. ನೆಕ್ಸ್ಟು ಅಲ್ಲಿಂದ ಹೊರಡ್ತಾರೆ. ಹೋಗ್ಬೇಕಾದ್ರೆ ಮುಂದೆ ರೈಟ್ ತೊಗೊಳ್ಳಿ ಅಂತ ಹೇಳ್ತಾಳೆ. ಏನು ಆಯ್ತಲ್ಲ ಟೀ ಬಂದು ಇವಾಗ ತಿಂಡಿ ತಿನ್ಬೇಕಂತ ಹೇಳ್ಬಿಟ್ಟು ಕೇಳ್ತಾನೆ. ಅಯ್ಯೋ ಇಲ್ಲ, ಹೂ ಕಟ್ಟಲಿಕ್ಕೆ ಕನಕಂಗೆ ಬರೋಕೆ ಹೇಳಿದ್ದೆ ಅದಕ್ಕೆ ಅಂತ ಹೇಳ್ತಾಳೆ. ನೆಕ್ಸ್ಟು ಕನಕ ಸಿಗ್ತಾಳೆ. ಬಾವ ಚೆನ್ನಾಗಿದ್ದೀರಾ ಅಂತ ಕೇಳ್ತಾಳೆ. ಹ್ಞೂ ಕಾಲೇಜ್ ಇಲ್ವೋ ಅಂತ ಹೇಳಿ ಕೇಳ್ತಾನೆ. ಆಗ ಕನಕ ಇದೆ ಬಾವ, ಆದರೆ ಅಕ್ಕ ಹೂ ಕಟ್ಟಕ್ಕೆ ಕೇಳಿದ್ಲಲ್ಲ ಅದಕ್ಕೆ ರಜೆ ಹಾಕಿದ್ದೀನಿ ಅಂತ ಹೇಳ್ತಾಳೆ. ಹ್ಞೂ ಸರಿ ಆಯಿತು ಕೂತ್ಕೊಳ್ಳಿ ಇಬ್ರು ಅಂತ ಹೇಳ್ತಾನೆ. ಅಕ್ಕ ಜಾಗ ಎಲ್ಲಿದೆ ಅಂತ ಹೇಳಿ ಕೇಳ್ತಾಳೆ. ಆಗ ಮೀನಾ ಇಬ್ರು ಅಡ್ಜಸ್ಟ್ ಮಾಡ್ಕೊಂಡು ಬಾರೆ ಅಂತ ಹೇಳ್ತಾಳೆ. ಆಗ ಕನಕ ಅಡ್ಜಸ್ಟ್ ಮಾಡ್ಕೊಳ್ಳೋದು ನಾವಿಬ್ರಲ್ಲ, ನೀವಿಬ್ರು ಇಳಿ ಕೆಳಗಡೆ ಫಸ್ಟು ಅಂತ ಹೇಳ್ತಾಳೆ. ಆಗ ಮೀನಾ ಇಳಿತಾಳೆ. ಹಾಗೇನೆ ಕನಕ ಕೂಡ ಹತ್ತು ಕೂತ್ಕೊಳ್ತಾಳೆ. ನೀನು ಒಬ್ಳೆ ಕೂತ್ಕೊಂಡ್ಬಿಟ್ರೆ ನಾನು ಹೇಗೆ ಕೂತ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಕನಕನ ಕೇಳಿದಾಗ, ಅಡ್ಜಸ್ಟ್ ಮಾಡ್ಕೊಳ್ಳೋದು ಇಲ್ಲಲ್ಲ, ಮುಂದೆ ನೀನು ಹೋಗಿ ಭಾವನ ಜೊತೆ ಕೂರು ಅಂತ ಹೇಳ್ಬಿಟ್ಟು ಕನಕ ಹೋಗಿ ಆಟೋದಲ್ಲಿ ಕೂತ್ಕೊಳ್ತಾಳೆ. ಆಗ ಮೀನಾ ಸರ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸೂರ್ಯ ಕೇಳ್ತಾಳೆ. ಹ್ಞೂ ಬಂದು ಕುಕ್ಕರ್ ಬಡಿ ಅಂತ ಹೇಳ್ತಾನೆ. ಆಗ ಏನು ಕುಕ್ಕರ್ ಬಡಿಬೇಕಾ ಅಂತ ಹೇಳಿದಾಗ, ಹೌದೌದು ಕುಕ್ಕರಲ್ಲೂ ಬಡಿತೀಯಾ, ಬಿಟ್ಟರೆ ತಲೆನೂ ಹೊಡೆದಾಕ್ಬಿಡ್ತೀಯ, ಅಮಾಯಕ ಸಿಕ್ಕಿದ್ದೀನಲ್ಲ ಹೆಂಗ್ ಬೇಕಂಗೆ ಗೋಳಾಡ್ಸ್ಬಿಡ್ತೀರಾ, ಬಂದು ಕುಕ್ಕರ್ ಬಡಿ ಅಂತ ಹೇಳ್ತಾನೆ. ನೆಕ್ಸ್ಟ್ ಸೀನಲ್ಲಿ ಮನೋಜ್ ನಡ್ಕೊಂಡ್ ಬರ್ತಾ ಇದ್ದಾನೆ. ಆಗ ಮನೋಜ್ ಬ್ರೋ ಅಂತ ಹೇಳ್ಬಿಟ್ಟು ಅವನು ದುಡ್ಡು ಕೊಟ್ಟವನು ಕರಿತಾ ಇರ್ತಾನೆ. ಓ ಇವನ್ ಕೈ ಸಿಗಾಕೊಬಿಟ್ನ ಅಂತ ಹೇಳ್ಬಿಟ್ಟು ಉಲ್ಟಾ ಓಡೋಕ್ಕೆ ಅಂತ ಶುರು ಮಾಡ್ತಾನೆ. ಆಗ ಆಗ ಬ್ರೋ ಓಡಬೇಡಿ ಓಡಬೇಡಿ ನಿಂತ್ಕೊಳ್ಳಿ ಬ್ರೋ ಅಂತ ಹೇಳ್ಬಿಟ್ಟು ಅವನು ಹೋಗಿ ತಡಿತಾನೆ. ಆಗ ಮನೋಜ್ ಹೇಳ್ತಾನೆ, ನಿಮ್ಮ ದುಡ್ಡನ್ನ ನನಗೆ ಕೆನಡಾ ಕಂಪ್ನಿನಲ್ಲಿ ಕೆಲಸ ಸಿಕ್ಕಿದೆ, ಮೊದಲನೇ ತಿಂಗಳು ಬರುತ್ತಲ್ಲ ಸಂಬಳ ಅದರಲ್ಲೇ ಕೊಟ್ಬಿಡ್ತೀನಿ ಅಂತ ಹೇಳ್ತಾನೆ. ಆಗ ಅವನು ದುಡ್ಡು ಕೊಟ್ಟವನು, ಇಲ್ಲ ಬ್ರೋ ನಿಮ್ಮ ಸಾಲ ತೀರಿದೆ ಅಂತ ಹೇಳ್ತಾನೆ. ಹೌದಾ, ಹೇಗೆ ಅಂತ ಹೇಳಿದಾಗ, ನಿಮ್ಮ ಹೆಂಡತಿ ಬಂದು ನಾನೇ ಇರೋ ಜಾಗ ಕುಡಿಕೊ ಬಂದು ಕೊಟ್ಟೋಗಿದ್ದಾರೆ, ಸೊ ತೊಂದರೆ ಇಲ್ಲ ಅಂತ ಹೇಳ್ತಾನೆ. ಇನ್ನು ನೆಕ್ಸ್ಟ್ ಸಾಲ ಬೇಕು ಅಂತಂದ್ರು ಕೇಳಿ, ಆದರೆ ನಿಮ್ಮ ಮುಖ ನೋಡ್ಕೊಡಲ್ಲ, ನಿಮ್ಮ ಹೆಂಡತಿ ಮುಖ ನೋಡಿ ಕೊಡ್ತೀನಿ ಅಂತ ಹೇಳ್ತಾನೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯ ಆಗುತ್ತೆ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.